ನಾವು ಪ್ರತಿದಿನ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನನ್ನು ತಿಂದರೆ ಏನಾಗುತ್ತೆ ನೋಡಿ, ನಾವು ತಿಂದಂಥ ಒಂದು ಪ್ರೋಟೀನು ನಮ್ಮ ದೇಹ ಸೇರಿದ ಮೇಲೆ ಚಿಕ್ಕ ಚಿಕ್ಕ ಫ್ರಾಗ್ಮೆಂಟ್ ಆಗಿ ಡಿವೈಡ್ ಆಗುತ್ತೆ, ಅಂದರೆ ಅಮೈನೋ ಆ್ಯಸಿಡ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಒಂದು ಅಮೈನೋ ಆ್ಯಸಿಡ್ಸನ್ನು ದೇಹ ಅಬ್ಸರ್ವ್ ಮಾಡಿ ಇದು ರಕ್ತ ಸೇರುತ್ತೆ. ರಕ್ತದಲ್ಲಿರ್ತಕ್ಕಂಥ ಒಂದು ಅಮೈನೋ ಆ್ಯಸಿಡನ್ನು ದೇಹ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡುತ್ತೆ. ಎಕ್ಸ್ಟ್ರಾ ಇರ್ತಕ್ಕಂಥ ಒಂದು ಪ್ರೋಟೀನ್, ಅಂದರೆ ಎಕ್ಸ್ಟ್ರಾ ಇರ್ತಕ್ಕಂಥ ಒಂದು ಅಮೈನೋ ಆ್ಯಸಿಡ್ಸು ಲಿವರ್ ಮತ್ತು ಕಿಡ್ನಿನಲ್ಲಿ ಮೆಟಬಲೈಸ್ ಆಗುತ್ತೆ. ಮೆಟಬಲೈಸ್ ಆಗಿಬಿಟ್ಟು ಒಂದು ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಅಂತ ಏನು ಹೇಳ್ತೀವಿ ಅದು ಫಾರ್ಮೇಷನ್ ಆಗುತ್ತೆ. ಅದು ಯಾವುದು ಅಂತಂದರೆ ಅಮೋನಿಯಾ, ಯೂರಿಯಾ, ಯೂರಿಕ್ ಆ್ಯಸಿಡ್ ಮತ್ತು ಕ್ರಿಯಾಟಿನಿನ್. ಯಾವಾಗ ನಾವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನನ್ನು ಉಪಯೋಗಿಸ್ತೀವೋ ಈ ಒಂದು ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಅಂದರೆ ಟಾಕ್ಸಿನ್ಸ್ ಅಂತ ಏನು ಕರಿತೀವಲ್ಲ, ಇವಿಷ್ಟು ಕೂಡ ದೇಹದಲ್ಲಿ ಕ್ರಿಯಾಟಿನಿನ್ನು, ಯೂರಿಕ್ ಆ್ಯಸಿಡ್ ಎಲ್ಲ ಜಾಸ್ತಿ ಆಗಿಬಿಟ್ಟು ನಮಗೆ ಹೆಲ್ತ್ ಇಶ್ಯೂಸ್, ಆರೋಗ್ಯ ಸಮಸ್ಯೆ ಹೆಚ್ಚಾಗುತ್ತೆ. ಅಂದರೆ chronic disease, diabetes, hypertension, thyroid ಆಗಿ ಕ್ಯಾನ್ಸರ್ ಅಂತ ಸಮಸ್ಯೆಗಳು ಅತಿ ಹೆಚ್ಚಾಗುತ್ತೆ ಯಾವಾಗ ನಾವು ಪ್ರೋಟೀನನ್ನು ಅತಿ ಹೆಚ್ಚಾಗಿ ತಿಂದಾಗ. ಹಾಗಾಗಿ ಪ್ರತಿದಿನ ರೆಗ್ಯುಲರಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ತಿನ್ನೋದನ್ನು ಅವಾಯ್ಡ್ ಮಾಡಿ.